ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಹೊಟ್ಟೆ ಬಟ್ಟೆಯ ಕಥೆಗಳನ್ನ ಮತ್ತೆ ನಾನು ನಿಮ್ಮ ಮುಂದೆ ಹೊತ್ಕೊಂಡ್ ಬಂದಿದ್ದೀನಿ. ದಾವಣಗೆರೆ ಅಂದ್ರೆ ನಿಮಗೆ ನೆಕ್ಸ್ಟ್ ಪ್ರಿಫೇಸ್ ಬರೋದೇ ಬೆಣ್ಣೆ ದೋಸೆ ಅಂತ. ಅಂಥ ಒಂದು ಶತಮಾನಗಳ ಹಿಂದಿನ, I repeat, ಶತಮಾನಗಳ ಹಿಂದಿನ ದೋಸೆಯ ಕಥೆಯನ್ನ ದಾವಣಗೆರೆಯಲ್ಲೇ ಹುದುಗಿರುವಂಥ ಒಂದು ದೋಸೆಯ ಹೋಟೆಲನ್ನು ನಿಮ್ಗೆ ನಾನು ಪರಿಚಯ ಮಾಡ್ಕೊಡ್ತೀನಿ. ಅದನ್ನ ನೋಡಿ ನೀವು ಕರಗೋಗ್ಬಿಡ್ತೀರಿ. ಎಲ್ಲೇ ಇದ್ರು ಬಸ್ಸು ಕಾರು ಮಾಡ್ಕೊಂಬಂದು ದಾವಣಗೆರೆಗೆ ಬಂದು ಈ ಹೋಟ್ಲಲ್ಲಿ ದೋಸೆ ತಿನ್ನೋ ತನಕ ನಿಮಗೆ ಸಮಾಧಾನ ಇರಲ್ಲ. ಅಂಥ ಒಂದು ದೋಸೆ ಔಟ್ಲೆಟ್ಟು ಇವತ್ತು ನಿಮಗೆ ಅದರ ಕತೆ, ಆ ಓನರನ್ನ ಕತೆ, ಅವರ ಇತಿಹಾಸ, ಇವತ್ತಿಗೂ ಅವ್ರು ದೋಸೆ ಮಾಡ್ಕೊಡ್ತಿರ್ತಕ್ಕಂಥ ಕಾಯಕ ಪ್ರತಿಯೊಂದನ್ನು ನಾನು ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಇನ್ಯಾಕ್ ತಡ, ಬನ್ನಿ ನನ್ನ ಜೊತೆ ದೋಸೆ ತಿನ್ನೋ ಕಾರ್ಯಕ್ರಮಕ್ಕೆ ಬನ್ನಿ.
ಬದುಕ ಬಂಡಿ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಏನ್ ನಿಮ್ಮ ಹೆಸರು?
ಗಣೇಶ್ ಅಂತ ರೀ.
ಎಷ್ಟು ವರ್ಷ ಆಯ್ತು ಈ ಹೋಟೆಲ್ ನೋಡಿದ್ರೆ ನನಗೊಂದು ನೂರು ವರ್ಷದ ತರ ಕಾಣುತ್ತೆ. ಎಷ್ಟು ವರ್ಷ ಆಯ್ತು?
ಈ ವರ್ಷ ಇದು ಎಂಬತ್ತೆರಡು ವರ್ಷ ಆಯ್ತು ರೀ ಇಟ್ಟಿಲ್ಲಿ.
ಹಾ
ಅದಕ್ಕಿಂತ ಮುಂಚೆ ನಮ್ಮ ಚೆನ್ನಮ್ಮಜ್ಜಿ ಅಂತ ವಸಂತ ಕ್ಷೇತ್ರ ಇಟ್ಟಿದ್ರಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಾಗ.
ಹಾ
ಇಲ್ಲಿ ಬಂದು ಇಲ್ಲಿ ಬಂದು ಸಾವಿರದ ಒಂಬೈನೂರ ನಲ್ವತ್ನಾಲ್ಕನೇ ಇಸ್ವಿ ಇಟ್ಟಿರೋದ್ರಿ ಇಲ್ಲಿ.
ಹಾ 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 ನೀವು ಎಷ್ಟನೇ ತಲೆ ಈ ದೋಸೆ ಹಾಕ್ತಾ ಇರೋದಿಲ್ಲಿ?
ಇದು ನಾನು ನಾ ನಾನು ಮೂರನೇ ತಲೆಮಾರು, ನಮ್ಮ ಮಗ ನಾಲ್ಕನೇ ತಲೆಮಾರು.
ಆಹಾ, ನಿಮ್ಮ ಹುಡುಗನ ತಯಾರು ಮಾಡ್ಬಿಟ್ಟಿದ್ದೀರಾ ಈಗ.
ನಮ್ಮ ಹುಡುಗ ನಾಲ್ಕನೇ
ನಿಮ್ಮಷ್ಟೇ ಚೆನ್ನಾಗಿ ದೋಸೆ ಹಾಕ್ತಾರ ನಿಮ್ಮ ಹುಡುಗ?
ಬರಲ್ದು ಹಾಕ್ತಾರೆ.
ಕಲಿಸ್ತಾ ಇದ್ದೀರಾ?
ಕಲ್ಸೇನ್ ರೀ, ಕಲ್ಸೇನ್.
ಚಟ್ನಿ ಮಾಡೋದು ಯಾರು?
ಚಟ್ನಿ ಪಲ್ಯ ನಾ ಮಾಡ್ತಾನೆ ರೀ, ಹಿಟ್ಟು ಅವ್ನು ಮಾಡ್ತಾನೆ.
ಓಹೋ, ಈಗ ಚಟ್ನಿ ಕಲ್ಸೋದು ಯಾವಾಗ ನಿಮ್ಮ ಮಗನಿಗೆ?
ಅವನು ಅವನು ಮಾಡ್ತಾರೆ ರೀ ಚಟ್ನಿನ.
ಚಟ್ನಿ ಮಾಡ್ತಾರ ಅವರು?
ಹೌದು ಹೌದು.
ಓಹೋ, ಈಗ ನೂರು ವರ್ಷದ ಹಿಂದೆ, ಎಂಬತ್ನಾಲ್ಕು ವರ್ಷದ ಹಿಂದೆ ದೋಸೆ ಶುರು ಮಾಡಿದವ್ರು ಯಾರು?
ಅದು ನಮ್ಮ ನಮ್ಮಜ್ಜಿ ನೂರು ವರ್ಷ ತ ಎಪ್ಪ ಇಪ್ಪತ್ತೆಂಟನೇ ಇಸ್ವಿಯಾಗ ಚೆನ್ನಮ್ಮಜ್ಜಿ ಅಂತ ಶುರು ಮಾಡಿದ್ರಿ.
ಹಾ, ಆವಾಗ ಒಂದು ದೋ ದೋಸೆ ಒಂದು ಆಣಿಗೆ ಎಷ್ಟಿತ್ತು?
ಆವಾಗ ಬಿಲ್ಲಿ ಬಿಲ್ಲಿ ಪೈಸೆ ಆಣಿ,
ಹಾ
ಹೌದ್ರಿ, ಬಿಲ್ಲಿ ದಮ್ಡಿ ಬಿಲ್ಲಿ ದಮ್ಡಿ ಆಣಿ ಇತ್ತು ರೀ ಅವಾಗ.
ಹಾ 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 ಬಿಲ್ಲಿ ದಮಡಿ ಆಣಿ.
ಪೈಸೆ ಇದ್ದಿಲ್ಲ, ಆಣೆ ಆಣೆ ಇತ್ತು ಅವಾಗ.
ಸ್ನೇಹಿತರೆ, ನೀವು ದಮ್ಮಡಿ ಅನ್ನೋ ಪದ ನೀವು ಕೇಳಿರ್ಬೇಕು. ಒಂದು ದಮ್ಮಡಿನೂ ಸಿಗಲ್ಲ ನಿನಗೆ ಆಸ್ತಿಲಿ ಅಂತ ಕೆಲವು ಸಿನಿಮಾಗಳಲ್ಲಿ ಡೈಲಾಗ್ಗಳನ್ನು ಕೇಳಿದ್ದೀರಿ. ದಮ್ಮಡಿ ಅನ್ನೋದು ಒಂದು ಕಾಸು, it has a value. So ಒಂದು ದಮ್ಮಡಿಗೆ ಎಷ್ಟಿತ್ತು?
ದಮ್ಡಿ ಅಷ್ಟು ಅಷ್ಟು ನನಗೆ ಪೂರ್ತಿ ಹಳೇದು ಗೊತ್ತಿಲ್ಲ ರೀ, ಇಷ್ಟು ನಮ್ಮ ತಂದೆಯವ್ರು ಹೇಳ್ತಿದ್ರು.
ಹಾ ಹಾ
ಬಿಲ್ಲಿ ದಮ್ಡಿ ಅಂತ ಕಾಸು ದುಡ್ಡು.
ನಿಮ್ಮ ತಂದೆಯವರು ದೋಸೆ ಹಾಕಕ್ಕೆ ಶುರು ಮಾಡಿದಾಗ ಎಷ್ಟಿತ್ತು ದೋಸೆ?
ಅವಾಗ ಅವಾಗೇನು ಪೈಸಾ ಇದ್ದಿಲ್ಲ ರೀ ಅವಾಗ.
ಅವಾಗಲೂ ಇರಲಿಲ್ಲ ಪೈಸಾ?
ಇದ್ದಿಲ್ಲ ಇದ್ದಿಲ್ಲ. ನಾನು ನಾನು ಸಣ್ಣನಿದ್ದಾಗ ಹದಿನೈದು ಪೈಸೆ ಒಂದು ಕಾಲಿ ಐವತ್ತು ಪೈಸೆ ಬೆಣೆತಿತ್ತು ರೀ
ಹದಿನೈದು ಪೈಸಕ್ಕೆ ಒಂದು ಖಾಲಿ.
ಅವಾಗ. ನಾನು ಸಣ್ಣ ನನಗೆ ಗೊತ್ತಿದ್ದಂಗೆ, ಅವ್ರಿಗಿದ್ದಂಗೆ ಪೈಸಾ ಇದ್ದಿಲ್ಲ ರೀ ಇನ್ನು.
ಹಾ ಹಾ
ಸಾವಿರದ ಒಂಬೈನೂರ ನಲ್ವತ್ನಾಲ್ಕು ಜನವರಿ ಹದಿನೈದು ತಾರೀಕು ಇಲ್ಲಿ ಓಪನ್ ಮಾಡಿದ್ರಿ.
ಹಾ
ಸಾವಿರದ ಒಂಬೈನೂರ ಇಪ್ಪತ್ತೆಂಟನಾಗ ಅಲ್ಲಿ ಹಳೆ ಹೋಟ್ಲ್ ಐತ್ರಿ, ಸ ನಮ್ಮ ಚೆನ್ನಮ್ಮಜ್ಜಿ ಅಂತ ಮಾಡಿರೋದು.
ಹಾ
ನಮ್ಮಜ್ಜಿ ನಾಲ್ಕು ಜನ ಗಂಡ್ಮಕ್ಳು,
ಹಾ ಯಾರು ನಾಲ್ಕು ಜನ ಯಾರು?
ಶಂಕರಪ್ಪ ಶಂಕರಪ್ಪರು, ಬಸವಂತಪ್ಪರು, ಶಾಂತಪ್ಪರು, ಮಾದೇವಪ್ಪರು ಅಂತ.
ಹ್ಞೂ ಹ್ಞೂ ಈಗ ಶಾಂತಪ್ಪ ಹೋಟ್ಲ್ ಯಾರು ಶಾಂತಪ್ಪರು?
ನಮ್ಮಪ್ಪರು ರೀ ಶಾಂತಪ್ಪರು.
ಓಹೋ, ಹಾ
ಮಾದೇವ ಮಾದೇವಪ್ಪರ್ದು ಅಲ್ಲಿ ರಾಮಣ್ಣಕ ಅಂದ್ರೆ ಅವ್ರ ಮೊಮ್ಮಗ ಮಾಡ್ತಾನನ್ರಿ.
ಹಾ
ಈಗ ನಾವು ಅವರಿಬ್ಬರು ಸಾವಿರದ ಒಂಬೈನೂರ ನಲವತ್ತೆರಡರಾಗ ಅವರು ಹಳ್ಳಿ ಸೇರಿದ್ರಿ.
ಹ್ಞೂ
ಶಾಂತಪ್ಪರು ಮತ್ತು ಮಹಾದೇವಪ್ಪರು ಇಲ್ಲೇ ಉಳ್ಕೊಂಡ್ರು.
ಹ್ಞೂ ನಿಮ್ಮ ಅಜ್ಜಿಯವರು ಎಲ್ಲಿಂದ ಬಂದರು ಇಲ್ಲಿ ದಾವಣಗೆರೆಗೆ?
ನಾವು ಬಾಗಲಕೋಟೆ ಡಿಸ್ಟಿಕ್ ತಾಲೂಕು ಬಿಡಿಕೆ ಬಿಡಿಕೆ ಅಂತ ಬಂದ್ರಿ.
ಹಾಂ
ಅವಾಗ ಮೈಸೂರು ಸೀಮೆ ಅಂತ ಇತ್ತು ಇಲ್ಲಿ ಆ ಟೈಮ್ನಾಗ.
ಹಾಂ, ಇದೆಲ್ಲ ಮೈಸೂರು ಸೀಮೆ, ನಮ್ಮ ಮೈಸೂರು ಸೀಮೆ ಅವೆಲ್ಲ.
ಅವಾಗ ಮೈಸೂರು ಸೀಮೆ ಅವಾಗ ಒಳ್ಳೆ ಬೆಳೆ, ಒಳ್ಳೆ ಇದು, ಒಳ್ಳೆ ಜನ ಇರೋದಕ್ಕೆ ಇಲ್ಲೇ ತಂಗಿದ್ರಿ.
ಮೈಸೂರು ಸೀಮೆ ಕೊನೆ ಇದು. ಹ್ಞೂ ಅಬಾಬಾಬಾಬಾ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಾಳುಗೆ ಅಂತ ಒಂದು ಗುರುಶಾಂತಪ್ಪರ ಅಂತ ನಮ್ಮ ಸಂಬಂಧಿಕರು, ಅದು ನಾಗಪ್ಪಜ್ಜ ಅಂತ ನಮ್ಮ ಸಂಬಂಧಿಕರಿದ್ರು.
ಹಾಂ ಹಾಂ
ಅವರು ಒಂದು ಜಾಗ ಬಿಟ್ಕೊಟ್ರಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಮಾಡ್ಕೊಂಡವ್ರಿ ಅಂತ.
ಹಾಂ
ಅಲ್ಲಿ ಅಲ್ಲಿ ಅವಾಗ ಅಕ್ಕಿ ಇದ್ದಲ್ರಿ, ರಾಗಿ ದೋಸೆ ಇತ್ತು ಅವಾಗ.
ಹಾಂ ಹಾಂ ರಾಗಿ ದೋಸೆ, ಅಕ್ಕಿ ದೋಸೆ ಇರ್ಲಿಲ್ವಾಗ?
ಅಕ್ಕಿ ಹೌದೌದು, ರಾಗಿ ದೋಸೆ. ಇಲ್ಲ, ಅಕ್ಕಿ ಇದ್ದಿಲ್ಲ ಅವಾಗ, ಭಾಳ ಕಷ್ಟ ಇತ್ತು ಅಕ್ಕಿದು, ಭಾಳ ತೊಂದರೆ ಇತ್ತು, ಸಿಕ್ತಿದ್ದಿಲ್ಲ ಅಂತ ರಾಗಿ ದೋಸೆ ಸ್ಟಾರ್ಟ್ ಮಾಡಿದರು.
ಓಹೋ. ಹಾಂ ಹಾಂ. ಇದು ಎಷ್ಟನೇ ಇಸ್ವಿಲಿ ಅಕ್ಕಿ ದೋಸೆ, ರಾಗಿ ದೋಸೆ?
ಇಪ್ಪತ್ತೆಂಟನೇ ಇಸ್ವಿಯಲ್ಲಿ
ಇಪ್ಪತ್ತೆಂಟನೇ ಇಸ್ವಿಲಿ ಇಲ್ಲಿ ಅಕ್ಕಿ ಸಿಗ್ತಾ ಇದ್ದಿಲ್ಲ ಆಗ.
ಅಷ್ಟು ಸಿಗ್ತಾ ಇದ್ದಿಲ್ಲ ರಾಗಿ ದೋಸೆ ಅಂತಂದು.
ಹಾಂ ಹಾಂ ಹಾಂ
ಆಮೇಲೆ ಜಯ ಅಕ್ಕಿ ಸಿಕ್ಸ್ಟಿ ಫೋರ್ ಅಂತ ಬೆಳೆದ್ಮೇಲೆ ಸಾಗರದಾಗ ಬೆಳೀತಿದ್ರಿ.
ಹಾಂ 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 ಹಾಂ.
ಅದನ್ನ ತಂದು ನಮ್ಮ ದೊಡ್ಡಪ್ಪರವರೆಲ್ಲ ದೋಸೆ ಅಕ್ಕಿ ಅಕ್ಕಿ ಹಿಟ್ಟಿಂದ ಮಾಡೋದು ಕಲಿಸಿದ್ರಿ ಅವಾಗ.
ಹ್ಞೂ, ಅವಾಗ ಕಲ್ತ್ಕೊಂಡ್ರಿ.
ಹೌದು ಸರ್,
ಈಗ ನಿಮ್ಮ ಚೆನ್ನಮ್ಮಜ್ಜಿ ಇದಾರಲ್ಲ, ಅವ್ರಿಗೆ ಈ ದೋಸೆ ಹಾಕಿ ಜೀವನ ನಡೆಸ್ಬೇಕು ಅಂತ ಹೆಂಗ್ ಬಂದು ಮನ್ಸಿಗೆ ಬಂತು?
ಹೌದು. ಅವ್ರದ್ದು ಏನು ಯಾವ ಇಲ್ಲೇನು ನೆಲೆ ಇದ್ದಿಲ್ಲ ರೀ, ಹಿಂಗಾಗಿ ಅವ್ರ ತಾಟೊಳಗೆ ಫಸ್ಟಿಗೆ ಏನೋ ಬೇರೆ ಮಾಡ್ತದ್ರಂತ ದೋಸೆನ ಹೆಂಗಾದ್ರು ಟ್ರೈ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ.
ಆವತ್ತಿಂದ ಅದು ಸಕ್ಸಸ್ಫುಲ್ಲಾಗಿ ನಡೀತೈತೆ.
ಅವತ್ತಿಂದನೂ ಇದೇ ಬೆಣ್ಣೆ ದೋಸೆ ಪಲ್ಯ ಚಟ್ನಿನಾ?
ಓ ಹೌದು ಹೌದು ಹೌದು. ವಾರ ಚೇಂಜ್ ಇಲ್ಲ ರೀ.
ಬೇರೆ ಏನು ಚೇಂಜ್ ಇಲ್ಲ?
ಎರಡು ಎರಡು ದಿವಸ ಕೆಂಪು ಚಟ್ನಿ ರೀ, ಇನ್ನು ನಾಲ್ಕು ಐದು ದಿವಸ ಬಿಳಿ ಚಟ್ನಿ, ನೀಲಿ ಚಟ್ನಿ ರೀ, ಹಸಿಮೆಣಸು ಚಟ್ನಿ, ಇದು ಒಣಮೆಣಸಿನ ಚಟ್ನಿ ರೀ.
ಹಾಂ, ಹೌದಾ? ಅದೇನು ಬೇರೆ ಬೇರೆ ಎರಡನ್ನೂ ಒಂದೇ ದಿನ ಯಾಕೆ ಮಾಡಲ್ಲ?
ಇರಲಿ ಇಲ್ರಿ, ಅದು ಸ್ಪೆಷಲ್ ಇದು.
ಹಾಂ.
ಇದಕ್ಕೆ ಬೇರೆ ಫಾಲೋವರ್ಸ್ ಇರ್ತಾರೆ,
ಓ, ಇದಕ್ಕೆ ಕೆಂಪು ಚಟ್ನಿಗೆ ಫಾಲೋವರ್ಸ್ ಇದ್ದಾರಾ?
ಬೇರೆ ಅದಾರ, ಇದಕ್ಕೆ ಬೇರೆ ಸಪ್ರೇಟ್, ಇದಕ್ಕೆ ಜಾಸ್ತಿ ಇರ್ತಾರೆ.
ಹಾಂ. ಜನ, ದಾವಣಗೆರೆ ಜನ ಯಾವ್ದು ಜಾಸ್ತಿ, ಕೆಂಪು ಚಟ್ನಿ ಜಾಸ್ತಿ ತಿಂತಾರೋ ಹಸಿರು ಚಟ್ನಿ ಜಾಸ್ತಿ ತಿಂತಾರೋ?
ಇದಂದ್ರೆ ಅಷ್ಟು ಗ್ಯಾಸ್ಟ್ರಿಕ್ ಏನಾಗಲ್ಲ. ಒಣಮೆಣಸಿಕಾಯಿ ಚಟ್ನಿ ರೀ ಇದು, ಗ್ಯಾಸ್ಟ್ರಿಕ್ ಏನಾಗೋದಿಲ್ಲ, ಒಳ್ಳೆಯದು.
ಹಾಂ ಹಾಂ ಹಾಂ.
ಯಾವ ಕಾಯಿಲೆ ಇರೋದು ತಿನ್ಬೋದು ಇದನ್ನು.
ಹ್ಞೂ ಹ್ಞೂ.
ಹಂಗಾಗಿ ಒಣಮೆಣಸಿಕಾಯಿ ಚಟ್ನಿ ಇಷ್ಟಪಡ್ತಾರೆ.
ಈಗ ದಾವಣಗೆರೆಯಲ್ಲಿ ಜನ ಯಾವ್ದು ಜಾಸ್ತಿ ತಿಂತಾರೆ, ಈ ಕೆಂಪು ಚಟ್ನಿನೋ ಹಸಿರು ಚಟ್ನಿನೋ?
ಹ್ಞೂ ಹಾಂ, ಕೆಂಪು ಚಟ್ನಿ ಜಾಸ್ತಿ ಇಷ್ಟಪಡ್ತಾರೆ ರೀ.
ಹೌದಾ? ಯಾಕೆ,
ಆದ್ರೆ ವಾರಕ್ಕೆ ಎರಡು ದಿವಸ ಸ್ಪೆಷಲ್ ಮಾಡ್ತಾವೆ ರೀ.
ಏನು ಸ್ಪೆಷಲ್ ಕೆಂಪು ಚಟ್ನಿಲಿ? ಏನು ಸ್ಪೆಷಲ್?
ಒಣ ಒಣ ಮೆಣಸಿಕಾಯಿ ಅಲ್ರಿ ಅದು, ಏನು ಎಫೆಕ್ಟ್ ಆಗಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ, ಆರೋಗ್ಯಕ್ಕೆ ಎಫೆಕ್ಟ್ ಆಗಲ್ಲ.
ಹಾಂ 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 ಹಾಂ.
ಹಂಗಾಗಿ ಇದು ಫಾಲೋವರ್ಸ್ ಜಾಸ್ತಿ ಇರ್ತಾರೆ.
ಬಟ್ ಈಗ ಹಸಿರು ಚಟ್ನಿ ಮಾಡ್ತಾರಲ್ಲ, ಆವಾಗ ರೆಗ್ಯುಲರ್ ಕಸ್ಟಮರ್ ಬರ್ತಾರಲ್ಲ, ಏನು ಕೇಳ್ತಾರೆ?
ಹೌದು, ಬರ್ತಾರೆ, ಅದು ಅದು ಇರ್ತಾರೆ ರೀ, ಅದಕ್ಕೇನು ಕಮ್ಮಿ ಇಲ್ರಿ, ಅದಕ್ಕೆ ಇರ್ತಾರೆ, ಅದಕ್ಕೆ ಅದಾರ ರೀ.
ಹೌದಾ? ಅದಕ್ಕೂ ಜನ ಇದ್ದಾರೆ. ಹ್ಞೂ. ಯಾವ್ಯಾವ ಥರ ದೋಸೆ ಹಾಕ್ತೀರಾ ನೀವು?
ಖಾಲಿ ದೋಸೆ, ಬೆಣ್ಣೆ ದೋಸೆ ಎರಡು ಹಾಕ್ತಾರೆ.
ಎರಡೇನಾ?
ನಮ್ಮ ಕೈಲಿ ಬೇರೆದು ಮಾಡಕ್ಕೆ ಎರಡು ಹಾಕ್ತಾರೆ, ಎರಡು ಚೆನ್ನಾಗಿ ಹಾಕ್ತಾರೆ.
ಯಾವ್ದು ಚೆನ್ನಾಗಿ ಹಾಕ್ತೀರಾ ಎರಡರಲ್ಲಿ? ಎರಡು ಚೆನ್ನಾಗಿ ಹಾಕ್ತೀರಾ? ಹೌದಾ?
ಹಾಂ
ಈಗ ನೀವು ರಾಗಿ ದೋಸೆ ಹೇಳ್ತಾ ಇದ್ದೀರಾ, ನಾನು ಮರ್ತೋದೆ ಸ್ನೇಹಿತರೆ.
ಹ್ಞೂ ರೀ.
ಒಂದು ಇಂಟ್ರೆಸ್ಟಿಂಗ್ ಅನೆಕ್ಡೋಟ್ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೈನ್ಟೀನ್ ಸಿಕ್ಸ್ಟೀನಲ್ಲಿ ತುಂಬ ಕ್ಷಾಮ ಬರುತ್ತೆ ಮತ್ತು ನಮ್ಮ ಎಕ್ಸ್ಪೆಕ್ಟೇಷನ್ಗೆ, ಅಂದರೆ ಕೇಂದ್ರ ಸರ್ಕಾರದ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಆ ಅಕ್ಕಿ ಬೆಳೆಯೋಕ್ಕಾಗೋದಿಲ್ಲ. ಆಗಲೇ ಗ್ರೀನ್ ರೆವಲ್ಯೂಷನ್ ಆಗುತ್ತೆ. ನೈನ್ಟೀನ್ ಸಿಕ್ಸ್ಟೀನಲ್ಲಿ ಗ್ರೀನ್ ರೆವಲ್ಯೂಷನ್ ಆಗುತ್ತೆ. ಯಾಕೆ ಅಂತಂದರೆ ಭತ್ತಕ್ಕೆ ಯಾವಾಗ ಫರ್ಟಿಲೈಸರ್ ಹಾಕಿದಾಗ ಬೆಳೆದು ಬಿಡ್ತಾ ಇರುತ್ತೆ. ಭತ್ತದ ತೆನೆಗಳು ನಮ್ಮ ಸೊಂಟದ ಹತ್ರ ಬಂದ್ಬಿಡ್ತಾ ಇರುತ್ತೆ, ನಮ್ಮ ಎದೆ ಹತ್ರ ಬಾಗಿ ಬಿದ್ದೋಗಿ ಭತ್ತ ಎಲ್ಲ ಚೆಲ್ಲಿ ಹೋಗಿ ಕೊಳ್ತು ಹೋಗ್ತಾ ಇರುತ್ತೆ. ಸೊ ಅದನ್ನು ನಿಲ್ಲಿಸೋದು ಹೇಗೆ ಅಂತ ನೋಡ್ತಾ ಇದ್ದಂಥ ಕಾಲದಲ್ಲಿ ಗ್ರೀನ್ ರೆವಲ್ಯೂಷನ್ನಲ್ಲಿ ನಾವೀಗ ಡಾಕ್ಟರ್ ಸ್ವಾಮಿನಾಥನ್ ಅವ್ರನ್ನ ನೆನೆಸ್ಕೋಬೇಕು. ಇದಕ್ಕೋ ಇದಕ್ಕಾಗಿ ಅವ್ರಿಗೆ ಅಂತಾರಾಷ್ಟ್ರೀಯ ಪಾರಿತೋಷಿಕ ಬಂದಿದೆ. ಚೈನಾದ ದಟ್ಟ ಕಾಡುಗಳಲ್ಲಿ ಒಂದು ಗರಿಕೆಯನ್ನು ಕಂಡುಹಿಡಿತಾರೆ.
ಆ ಗರಿಕೆಯನ್ನು ತಂದು ಭತ್ತಕ್ಕೆ ಸಸಿ ಮಾಡಿದಾಗ ಭತ್ತ ಸಸಿ ಇಷ್ಟೇ ಇರುತ್ತೆ, ಪೂರ್ತಿ ತೆನೆ ತುಂಬಿರುತ್ತೆ. ಆ ಗ್ರೀನ್ ರೆವಲ್ಯೂಷನ್ ಆದಮೇಲೆ ನಮಗೆಲ್ಲ ಅಕ್ಕಿ ಸಿಗೋಕೆ ಶುರು ಆಗಿದ್ದು, ನಾವೆಲ್ಲ ಊಟ ಮಾಡ್ತಾ ಇರೋದು. ಅರ್ಥ ಆಯ್ತಾ? ಕಾಡುಗಳು ಯಾಕೆ ಉಳಿಸ್ಕೋಬೇಕು ಅನ್ನೋದಕ್ಕೆ ಇದು ಕಾರಣ. ವೈಲ್ಡ್ ಬೀಸ್ಟ್, ವೈಲ್ಡಲ್ಲಿ ಸಿಗುವಂಥ, ದಟ್ಟವಾದ ಕಾಡುಗಳಲ್ಲಿ ಸಿಗುವಂಥ ಒಂದು ಗರಿಕೆಯನ್ನು ತಂದು ಚೈನಾದ ಕಾಡುಗಳಿಂದ ಪ್ರಪಂಚದಾದ್ಯಂತ ಅದನ್ನು ಕಸಿ ಮಾಡಲಾಗಿ ಇವತ್ತೆಲ್ಲ ಕಡೆ ಅಕ್ಕಿ ಸಿಗ್ತಾ ಇದೆ. ಇವ್ರು ಹೇಳಿದ್ದಕ್ಕೆ ಹೇಗೆ ಮ್ಯಾಚ್ ಆಗುತ್ತೆ ನೋಡಿ. ಅರವತ್ತೆರಡಕ್ಕೆ ಮುಂಚೆ ಇವರು ರಾಗಿ ದೋಸೆ ಮಾಡ್ತಾ ಇದ್ರು, ಅಕ್ಕಿ ಎಷ್ಟು ಸಿಗ್ತಾ ಇರಲಿಲ್ಲ.
ಇಪ್ಪತ್ತೆಂಟಕ್ಕೆ ಮುಂಚೆ.
ಕನೆಕ್ಟ್ ಮಾಡಿದ್ನ ಈಗ, ಕನೆಕ್ಟಿಂಗ್ the dot. ಈಗ ಹೇಳಿ, ಅಕ್ಕಿ ದೋಸೆ ಶುರು ಮಾಡಿದ ಮೇಲೆ ಯಾವುದು ಚೆನ್ನಾಗಿ ಹಾಕಕ್ಕೆ ಶುರು ಮಾಡೋರು ನಿಮ್ಮ ಚೆನ್ನಮ್ಮಜ್ಜಿ?
ಹ್ಞೂ ಹ್ಞೂ ಎರಡು ಹಾಕ್ತಾರೆ.
ಎರಡು ಹಾಕ್ತಿದ್ರಾ?
ನಮ್ಮ ನಮ್ಮ ದೊಡ್ಡಪ್ಪವ್ರು ಸ್ಟಾರ್ಟ್ ಮಾಡಿದ್ರು.
ಹಾಂ,
ಹಾಂ, ಎರಡೂ ಚೆನ್ನಾಗಿ ಹಾಕ್ತಾರೆ.
ಚೆನ್ನಾಗಿ ಹಾಕ್ತಾರಾ?
ಖಾಲಿ ದೋಸೆ ಬೆಣ್ಣೆ ದೋಸೆ ಮುಂಚೆ ಎರಡೇ ಇದ್ದವು ರೀ.
ಹಾಂ,
ಆಮೇಲೆ ಇವರೆಲ್ಲ ಮಸಾಲೆ ಹಾಕಿ ಇದು ಮಾಡೋದು ರೆಡಿ ಮಾಡೋದು ಮಾಡೋದು.
ಒಂದು ದಿನಕ್ಕೆ ಎಷ್ಟು ದೋಸೆ ಹಾಕ್ತೀರಾ?
ಹ್ಞೂ ಅಂದಾಜು ಮಾಡೋಕ್ಕಾಗಲ್ಲ ರೀ. ಏನು ಇಷ್ಟು ಸೇರು ಅಂತ ಹಾಕ್ಬೋದು ಅಷ್ಟೇ ರೀ.
ಹಾಂ
ಇಷ್ಟು ಸೇರು ಅಂತ ಹಾಕ್ತೇವೆ ರೀ.
ಹಾಂ,
ಒಟ್ಟೊಂದು ಇದು ಇವತ್ತು ಇಪ್ಪತ್ತೆಂಟು ಕೆ ಜಿ ಖಾಲಿ ಆಗತ್ತೆ ಮೂರುವರೆ ತಾಸ್ನಾಗ, ಮೂರು ತಾಸ್ನಾಗ.
ಇಪ್ಪತ್ತೆಂಟು ಒಟ್ಟು ನೀವು ಹನ್ನೆರಡು ಗಂಟೆ ತನಕ ಹೇಳಿ, ಮುಚ್ಚೋ ತನಕ.
ಹಾಂ, ಒಂದು ಇಪ್ಪತ್ತೆಂಟು ಕೆ ಇಪ್ಪ ಇವತ್ತು ಇಪ್ಪತ್ತಾರು ಇಪ್ಪತ್ತೇಳು ಕೆ ಜಿ ಖಾಲಿ ಆಕತ್ತೆ.
ಒಂದು ಕೆ ಜಿಗೆ ಎಷ್ಟು ದೋಸೆ ಆಗುತ್ತೆ?
ಹಂಗೆ ಅಂದಾಜು ಮಾಡೋಕ್ಕಾಗಲ್ಲ, ಮಾಡಿಲ್ಲ.
ಒಂದು ಎರಡು ಸಾವಿರದ ದೋಸೆ?
ಏ ಇಲ್ಲ, ಆಗಲ್ಲ. ಇದು ಆರು ಸೇರಿಂದ್ರಿ ಇದು.
ಅಲ್ಲ ಅಲ್ಲ, ಒಂದು ದೋಸೆ ಎಷ್ಟು ಆಗ್ಬೋದು? ಒಂದು ಸಾವಿರ ದೋಸೆ ಆಗಲ್ವಾ?
ಇಲ್ಲ, ಆಗಲ್ಲ.
ಹಾಂ, ಮೂವತ್ತು ಅಂತಂದರೆ ಇಪ್ಪತ್ತೈದು, ಏಳ್ನೂರ ಐವತ್ತು ದೋಸೆ.
ಹಾಂ ಹಾಂ
ಎಂಟು ಅದೇ ಹೇಳಿದ್ದು, ಅತ್ತೆ ಹೆಚ್ಚು ಕಡಿಮೆ ಒಂದು ಸಾವಿರ ದೋಸೆ.
ಹಾಂ ಸಾರು.
ಹಾಂ, ಕಸ್ಟಮರ್ಗಳು ಬರ್ತಾರಲ್ಲ, ದಿನ ಬರೋರು ಇದ್ದಾರ, ಹೊಸಬ್ರು ಬರ್ತಾರ?
ಹ್ಞೂ ಹ್ಞೂ ದಿನ ಬರೋರು ಅದಾರ ರೀ. ಮನೆ ಮನೆ ತಿಂಡಿನೇ ತಿನ್ನಲ್ಲ, ಅವ್ರಿಗೆ ಮಾಡೋದೇ ಇಲ್ಲ, ಮಾಡೋದಿಲ್ಲ ಅಂಥವ್ರು ಅದಾರ.
ಹೌದಾ? ಮನೇಲಿ ತಿಂಡಿನೇ ಮಾಡಲ್ವಾ? ದಾವಣಗೆರೆ ಜನ ನಿಮ್ಮನ್ನು ನೋಡ್ಕೊಂಡು ಮನೇಲಿ ತಿಂಡಿ ಮಾಡೋದು ಬಿಟ್ಬಿಟ್ರಾ?
ಕೆಲವರು ಕೆಲವರು ಮನೆ ತಿನ್ನೋದೇ ಇಲ್ಲ, ಕೆಲವರು ತಿನ್ನೋದಿಲ್ಲ.
ಹಾಂ, ಮನೇಲೇ ತಿನ್ನಲ್ವಾ? ಇಲ್ಲಿ ಬಂದು ದೋಸೆ ತಿನ್ಕೊಂಡು ಹೋಗ್ಬಿಡ್ತಾರ?
ಹೌದೌದು, ಅವ್ರು ಮೊದಲೇ ಹೇಳ್ಬಿಡ್ತಾರೆ, ರಜೆ ಇದ್ರೆ ಮೊದಲೇ ಹೇಳ್ಬಿಡ್ಬೋದು, ಬೇರೆ ಕಡೆ ಸೆಟ್ ಆಗಲ್ಲ ಅಂತ.
ನೀವು ರಜಾ ಯಾವಾಗ ಮಾಡ್ತೀರಾ ಹಾಗಂತ?
ರಜೆ ಅದು ಏನೋ ರಜೆ ಇಲ್ರಿ, ಎಮರ್ಜೆನ್ಸಿ ಅಷ್ಟೇ ನಮ್ಮದು.
ಹ್ಞೂ ಹ್ಞೂ ಯಾರ್ಯಾರು ಇದ್ದೀರಿ ಹೋಟ್ಲಲ್ಲಿ?
ಈಗ ನಮ್ಮ ಮನೆಯವ್ರಿ, ನಾವು, ನಮ್ಮ ಮಗ, ನಮ್ಮ ಮನೆಯವ್ರ ಅಕ್ಕಾರು, ಒಬ್ಬರೇ ಎಕ್ಸ್ಟ್ರಾ ಪ್ಲೇಯರ್ ಅಷ್ಟೇ ರೀ.
ಹಾಂ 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 ಹಾಂ,
ಎಲ್ಲ ಫ್ಯಾಮಿಲಿ ಮಾಡೋದು, ಒಟ್ಟು ಫ್ಯಾಮಿಲಿ.
ಎಲ್ಲ ಫ್ಯಾಮಿಲಿನೇ. ನಿಮ್ಗೇನೋ ಇದು ಆಯಿತು, ದೋಸೆ ಮಾಡ್ಕೊಂಡು ನಿಂತಿರ್ತೀರಾ.
ಹ್ಞೂ ರೀ,
ಪಾಪ ನಿಮ್ಮ ಮನೆಯವ್ರಿಗೆ ಎಲ್ಲಪ್ಪ ನನ್ನ ಗಂಡ ಬಂದು ದಿನ ಇಲ್ಲಿ ಸಿಕ್ಸ್ಬಿಟ್ಟ, ನನಗೆ ಬೆಳಗ್ಗೆ ಸಂಜೆ ದೋಸೆ ಕೊಟ್ಟು ಕೊಟ್ಟು ಬೇಜಾರಾಗೋಗಿದೆ, ಒಂದು ಮದುವೆಗೆ ಹೋಗಂಗಿಲ್ಲ, ಮುಂಜಿಗೆ ಹೋಗಂಗಿಲ್ಲ, ಗೃಹ ಹಾಂ ಎಲ್ಲ ಹೋಗ್ತಾರಾ?
ಎಲ್ಲ ಹೋಗ್ತಾರೆ, ಎಲ್ಲ ಹೋಗ್ತಾರೆ, ಹೋಗ್ತಾರೆ.
ಮತ್ತು ಅವ್ರು ಇಲ್ಲದಾಗ ಯಾವಾಗ ನೀವು ಹೆಂಗೆ ಕೆಲಸ ಮಾಡ್ತೀರಾ?
ಈಗ ಹನ್ನೆರಡು ಗಂಟೆ ಮೇಲೆ ಖಾಲಿ ಆಕತ್ತಲ್ರಿ, ಒಂದು ಗಂಟೆ ಹೋಗ್ತಾರ, ಒಂದು ಗಂಟೆ ಮೇಲೆ.
ಹಾಂ ಹ್ಞೂ
ಇಲ್ಲ ಸಾಯಂಕಾಲ ಸಾಯಂಕಾಲ ಫ್ರೀ ಇರ್ತಾರೆ ರೀ, ಸಾಯಂಕಾಲ ಸಾಯಂಕಾಲ ಹೋಗ್ತಾರ.
ಹ್ಞೂ ಹ್ಞೂ
ಸಾಯಂಕಾಲ ಏನೋ ಕೆಲಸ ಇರಲ್ಲ ಅವ್ರ ಮನ್ಯಾಗ ಮುಗ್ಸ್ಯಂದು.
ಈಗ ನಿಮಗೆ ನಿಮ್ಮ ಮನೆಯವ್ರಿಗೆ ಏ ಸಾಕು ಎಷ್ಟು ದಿನ ದೋಸೆ ಹಾಕಿದ್ದು ಮನೇಲಿ ಆರಾಮಾಗಿರೋಣ ಅನ್ಸಿಲ್ವಾ?
ಹ್ಞೂ, ನನಗಂತೂ ಅನ್ಸಿಲ್ಲ ರೀ.
ಹಾಂ, ನಿಮ್ಮ ಮನೆಯವ್ರಿಗೆ?
ಅವ್ರು ಯಾವಾಗಾರ ಒಮ್ಮೆ ರಜೆ ಮಾಡೋ ಅಂತಾರೆ ರೀ, ನಾನು ಮಾಡೋಕೆ ತಯಾರಿಲ್ಲ.
ಹಾಂ, ಯಾಕೆಂದ್ರೆ ಉಳಿದವರೆಲ್ಲ ಸಿನಿಮಾಗೆ, ಬೆಂಗಳೂರಿಗೆ, ಮಾಲ್ಗೆ ಓಡಾಡ್ಕೊಂಡಿರುವಾಗ ಇವ್ರು ದೋಸೆ ಹಾಕೊಂಡು ನಿಂತಿದ್ರೆ ಎಂಥವ್ರಿಗೂ ಬೇಜಾರಾಗ್ಬಿಡಲ್ವಾ?
ಅಲ್ರಿ, ಹೋಗ್ತಾರ ಅವ್ರು, ಹೋಗ್ತಾರ್ರಿ.
ಹಾ ಹಾ
ಅವ್ರಿಗೆ ಟೈಮ್ ಇರುತ್ತೆ ಹೋಗೋದು ಹೋಗೋದಕ್ಕೆ.
ಅವ್ರು ಹೋಗ್ಬೋದು.
ಹಾ, ನಮಗೆ ಟೈಮ್ ಇಲ್ಲ. ನಾವು ಎಲ್ಲಾರು ಫ್ರೀ ರೀ, ಹನ್ನೆರಡು ಒಂದು ಗಂಟೆ ಮೇಲೆ ಎಲ್ಲಾರು ಹೋಗ್ಬೋದು.
ಹಾ ಎಲ್ಲಾರು ಹೋಗ್ಬೋದಾ?
ರಾತ್ರಿ ಮಠ ಸಿನಿಮಾ ಹೋಗ್ಲಿ, ಎಲ್ಲಾರು ಹೋಗ್ಬರ್ಲಿ.
ಹಾ ಹಾ ನೀವು ಹನ್ನೆರಡು ಗಂಟೆ ಮೇಲೆ ಏನ್ ಮಾಡ್ತೀರಾ?
ಇಲ್ಲ, ನಮ್ಮ ಪೇಪರ್ ಹರಿಯೋದು, ಆಮೇಲೆ ಇದು ಎಲೆ ಹರಿಯೋದು ಎಲ್ಲ ಕೆಲಸ ಇರ್ತದೆ ಸ್ವಲ್ಪ.
ಹ್ಮ್ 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 ಹ್ಮ್
ಒಂದೊಂದು ಖಾಲಿ ಮುಗಿತತಿ ಕೆಲಸ. ಆಮೇಲೆ ಮನೆಗೆ ಹೋಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ ಎದ್ದಿರ್ತಾವಲ್ರಿ, ಮನೆಗೆ ಹೋಗಿ ರೆಸ್ಟ್ ಅಂತ ಒಂದು ಎರಡು ಮೂರು ತಾಸು.
ಹ್ಮ್ ಹಾ ಈಗ ನೀವು ದೋಸೆ ಹಾಕಕ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ನಾನು ಹದಿನೈದನೇ ವಯಸ್ಸಾಗ ದೋಸೆಗೆ ಹಾಕಕ್ಕೆ ಕಲ್ತಿದ್ದೆ ರೀ.
ಹದಿನೈದು ವಯಸ್ಸು. ಈಗ ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಐವತ್ತೈದು ವರ್ಷ ರೀ.
ಅಲ್ಲಿಗೆ ನಲವತ್ತು ನಲವತ್ತು ವರ್ಷ ಆಯ್ತು ದೋಸೆ ಹಾಕಕ್ ಶುರು ಮಾಡಿ.
ಹೌದು ಹೌದು
ನಲವತ್ತು ವರ್ಷದಿಂದ ಒಂದೇ ತರ ದೋಸೆ ಹಾಕ್ತಾ ಇದ್ದೀರಾ?
ಹೌದು.
ನಲವತ್ತು ವರ್ಷದಿಂದ ನಿಮ್ಮ ಹತ್ರ ಬರುವಂತ ಸೀನಿಯರ್ ಕಸ್ಟಮರ್ ಯಾರು?
ಇದ್ದಾರೆ, ಅಜ್ಜರು ಇದಾರ, ಅವ್ರು ಬಂದಿಲ್ಲ.
ಯಾರು ಸರ್? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀರಾ? ಇವ್ರ ಹತ್ರ ದೋಸೆ ತಿಂತಾ ಇದ್ದೀರಾ? ಮೂವತ್ತೈದು ವರ್ಷದಿಂದ ಇವರು ದೋಸೆ ಬದಲಾಯಿಸ್ಬಿಟ್ರು, ಟೇಸ್ಟ್ ಕೆಡಿಸ್ಬಿಟ್ರು, ಮೊದ್ಲಂಗ್ ದೋಸೆ ಇಲ್ಲ ಅಂತ ಅನ್ನಿಸ್ತಾ? ಯಾವತ್ತು ಅನ್ಸಿಲ್ವಾ? ಒಂದೇ ತರ ದೋಸೆ ಹಾಕಿದಾರೆ ಇವರು. ಏನ್ ಸರ್ ನೀವು ಹೆಂಗೆ ಈ ಸೀಕ್ರೆಟ್ ಹೆಂಗೆ?
ಹ್ಞೂ ರೀ. ಇಲ್ರಿ, ಅದು ಕೈ ಕುಂದ್ ಬಿಡ್ತದ್ರಿ.
ಹ? ಹೌದಾ?
ಇದು ಭಾಳ ಕಾದ ಕೈ ಕುಂದ್ ಬಿಡ್ತದ್ರಿ ಅದು.
ಈಗ ಹೊಸ ಕಸ್ಟಮರ್, ಈಗ ಇವರೆಲ್ಲ ದಾವಣಗೆರೆ ಅವರು ನೋಡ್ಕೊಂಡಿದ್ದಾರೆ, ದಿನ ಬೆಳಗ್ಗೆ ಬರ್ತಾರೆ, ದೋಸೆ ತಿಂತಾರೆ.
ಹೌದು.
ಹೊಸಬ್ರು ನಮ್ಮಂಗೆ ಬೆಂಗಳೂರಿಂದ, ಹೈದರಾಬಾದಿಂದ, ಬಾಗಲಕೋಟೆಯಿಂದ, ಬಿಜಾಪುರ ಬರಲ್ವಾ?
ಹ್ಞೂ, ಎಲ್ಲ ಎಲ್ಲ ಕಡೆ ಬರ್ತಾರೆ. ಇಡೀ ಕರ್ನಾಟಕ ಸ್ಟೇಟ್ ಒಳಗ ಬಾಂಬೆ, ಡೆಲ್ಲಿ ಎಲ್ಲ ಕಡೆ ಬಂದು ದೋಸೆ ತಿಂದಾರೆ.
ಅವ್ರ ಹಾ ಹ್ಮ್ ವಿ ಐ ಪಿಗಳು ಬರಲ್ವಾ?
ವಿ ಐ ಪಿ ಬರ್ತಾರೆ.
ಯಾರು ಬಂದಿದ್ರು?
ನಮ್ಮ ಇವರು ಭಟ್ರು ಬಂದಿದ್ರು,
ಹಾ ಯಾವ ಭಟ್ರು? ಯೋಗರಾಜ್ ಭಟ್ರಾ?
ಯೋಗರಾಜ್ ಭಟ್ರು.
ಅಬ್ಬಬ್ಬಬ್ಬ, ಯೋಗರಾಜ್ ಭಟ್ರಿಗೆ ಹೆಂಗ್ ಗೊತ್ತಾಗೋಯ್ತು ನಿಮ್ಮ ಹೋಟ್ಲು?
ಅಲ್ಲ, ಅದು ಜಗಳೂರಿನಾಗ ಇದಿತ್ತಲ್ರಿ ಯಾವ್ದದು ಸಿನಿಮಾ, ಆ ಟೈಮ್ನಾಗ ಬಂದಿದ್ರು.
ಹಾ ಹಾ
ನಾವು ಭಾಳ ಹೊತ್ತು ಕುಂದಿಸ್ಬಿಟ್ಟಿದ್ವಿ, ಜನ ಹೇಳಿದ್ಮೇಲೆ ಕೊಟ್ವಿ.
ಹಾ
ಬಂದೆ ಬಂದು
ಇನ್ಯಾರು ಬಂದಿದ್ರು?
ಅವ್ರ ಜೊತೆಗೆ ಒಬ್ರು ಇವರು ಇವರು ಮುಂಚೆ ಇವ್ರು ಬರ್ತಿದ್ರಿ, ದಾವಣಗೆರೆ ಸುಧೀರ್ ಅಕ್ಕರವರೆಲ್ಲ ಬಂದಿದ್ರು ಅವಾಗ.
ಹೌದಾ?
ಭಾಳ ಜನ ಬರ್ತಾರ್ರಿ.
ಹಾ
ಅಂದ್ರೆ ಫೋಟೋ ಗೀಟೋ ತಕ್ಷಣ ಅಲ್ರಿ ನಾವು
ಯಾರ ಜೊತೆಗೆ ಫೋಟೋ ತಕ್ಕೊಳ್ಳಲ್ಲ. ನೀವಾಯ್ತು, ನಿಮ್ ದೋಸೆ ಆಯ್ತು, ದೋಸೆ ಅಲ್ಲೇ ಆಯ್ತು.
ಅಷ್ಟ ಅಷ್ಟ ರಸ್ ರಸ್ ಇರ್ತದಲ್ರಿ, ನಮ್ದು ಕೆಲಸ ಇಲ್ಲೇ ಬಿಸಿ ಆಗ್ಬಿಡ್ತದ.
ಹಾ ಹ್ಮ್ ಹ್ಮ್ ಅವತ್ತಿಂದ ಇವತ್ತವರೆಗೂ ಸೌದೆಯಲ್ಲೇ ಮಾಡ್ತಾ ಇದ್ದೀರಾ?
ಹ್ಞೂ ಹೌದು, ಸೌದೆ ಗ್ಯಾಸ್ ಇಲ್ಲ, ಸಿಮೆಂಟ್ ಇಲ್ಲ, ಸಿಮೆಂಟ್ ಉಪಯೋಗಿಸಲ್ಲ,
ಹಾ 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 ಈ ಸೌದೆ ಮುಂದೆ ನಿಂತು ನಿಂತು ನಿಮ್ಗೆ ಆರೋಗ್ಯ ಹೆಚ್ಚು ಕಡಿಮೆ ಆಗ್ ಆಗ ಆಗಲ್ವಾ?
ಅದು ಕಣ್ಣಿಗೆ ಎಫೆಕ್ಟ್ ಆಕತಿ, ತೊಂದರೆ ಆಗುತ್ತೆ.
ಹ್ಮ್ ಮತ್ತೆ ಹ್ಮ್ ಹ್ಮ್
ಒಪ್ಪತ್ತಲ್ರಿ, ಏನಾಗಲ್ಲ. ಹಗಲೆಲ್ಲ ಹಾಕ್ಬಾರ್ದು, ಹಗಲೆಲ್ಲ ಹಾಕಿದ್ರೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ತಕ್ಕಂಗೆ ಮಜ್ಜಿಗೆ ಮೊಸರು ಊಟ ಮನೆ ಊಟ ಚೆನ್ನಾಗಿರ್ತದ್ರಿ ನಮ್ದು, ಭಾಳ ಚೆನ್ನಾಗಿ ಅಡಿಗೆ ಮಾಡ್ತಾರೆ ಮನ್ಯಾಗ.
ಹ್ಮ್ ಹೌದಾ?
ಮನೆ ಊಟ ಭಾಳ ಚೆನ್ನಾಗಿ.
ನಿಮ್ ಮನೆಯವ್ರನ್ನ ಇಲ್ಲಿ ಹಿಂಸೆ ಕೊಡೋದು ಅಲ್ಲದೆ ಅವ್ರ ಮನೆಗೆ ಕರ್ಕೊಂಡೋಗಿ ಅಡಿಗೆ ಬೇರೆ ಮಾಡಿಸ್ತೀರಿ ನೀವು ಇವ್ರನ್ನ?
ಅಡಿಗೆ ಇಷ್ಟೊತ್ತಿಗೆ ಅಲ್ಲೇ ತಿಂಡಿ ಏಳು ಗಂಟೆ ತಿಂಡಿ ತಿಂದು ಬಂದ್ಬಿಡ್ತಂದ್ರಿ ನಾನು.
ಹೌದಾ?
ಹಾ, ಮನೆಯಲ್ಲೇ.
ಎಲ್ಲಿ ಮನೇಲಿ? ಓಹೋ, ನೀವು ದಾವಣಗೆರೆಗೆಲ್ಲ ನೀವು ದೋಸೆ ತಿನ್ಸ್ಬಿಟ್ಟು ನೀವು ಮಾತ್ರ ಮನೇಲಿ ತಿಂಡಿ ತಿನ್ಬಿಡೋದಾ?
ಇಲ್ಲ ಅಂದ್ರೆ ಆಗಲ್ಲ ನೋಡ್ರಿ, ಇಲ್ಲಿ ಇಲ್ಲಿ ಬಂದ್ಮೇಲೆ ಆಗಲ್ಲ, ಗ್ಯಾಸ್ಟ್ರಿಕ್ ಆಗ್ಬಿಡ್ತತ್.
ಆಗಲ್ಲ.
ನಾಲ್ಕು ನಾಲ್ಕು ಗಂಟೆ ಮೂರುವರೆಗೆ ಎದ್ದಿರ್ತಾವಲ್ರಿ, ಗ್ಯಾಸ್ಟ್ರಿಕ್ ಆಗ್ಬಿಡ್ತತಿ ಇಲ್ಲಿ ಬಂದ್ಮೇಲೆ.
ಹಾ, ಈಗ ಒಂದು ಪರ್ಸನಲ್ ಪ್ರಶ್ನೆ ಕೇಳ್ತೀನಿ, ಬೇಜಾರ್ ಮಾಡ್ಕೋಬಾರ್ದು.
ಏನು
ಇಷ್ಟು ವರ್ಷ ಮಾಡಿದಿರಲ್ಲ, ಏನ್ ದುಡ್ದು ಗುಡ್ಡೆ ಹಾಕಿದಿರಿ ಹೇಳ್ರಿ?
ಏನು ದುಡ್ಡು ಗುಡ್ಡೆ ಹಾಕಿಲ್ರಿ. ಯಾಕಂದ್ರ ಬಡವ್ರ ಹೋಟ್ಲು ಅಂತ ಹೆಸರಾಗ್ಯದ್ರಿ.
ಹ ಹ
ಹತ್ತು ರೂಪಾಯಿ ಇದ್ರು ಒಂದ್ ಖಾಲಿ ಕೊಡ್ತಾನೆ, ಇಪ್ಪತ್ತು ರೂಪಾಯಿ ಇದ್ರೆ ಎರಡು ಖಾಲಿ ಚಟ್ನಿ ಕೊಡ್ತಾನೆ.
ಹ ಹ
ಪ್ಲೇಟ್ ಲೆಕ್ಕ ಅನ್ನೋದು ಏನಲ್ರಿ. ಅವ್ರ ಕೈ ಅವ್ರಿಗೆ ಅವ್ರಿಗೆ ಏನು ಎಷ್ಟು ಅವ್ರ ಹತ್ರ ಇರ್ತತ ಅಷ್ಟಾಗ ಸರಿ ಮಾಡ್ತಾನೆ.
ಹ್ಮ್ ಇಲ್ಲಿವರೆಗೆ ಮತ್ತೆ ಏನ್ ಮಾಡ್ಕೊಂಡಿದ್ದೀರಿ?
ಹಳೇದು ನಮ್ಮ ಅಪ್ಪಾರ ಮನೆ ಒಂದು ಐತ್ರಿ, ಅದೊಂದು ಐತಿ.
ಹ್ಮ್ ಹ್ಮ್ ಮಕ್ಳೆಷ್ಟು?
ಇಬ್ರು ರೀ.
ಇವರೊಬ್ರು, ಇನ್ನೊಬ್ರು ಇಲ್ಲಿ?
ಇರೊಬ್ಬ ಲೆಕ್ಚರ್ ಆಗ್ಯಾನ.
ಓಹೋ, ಲೆಕ್ಚರರ್ ಮಾಡ್ಬಿಟ್ರ ಅವ್ರನ್ನ, ದೋಸೆ ಹಾಕಿದ್ ಸಾಕು ಅಂತ.
ಹ್ಞೂ ಲೆಕ್ಚರ್ ಆಗ್ಯಾನ. ನಾವು ನಮ್ಮ ನಮ್ಮ ಹುಡುಗ ಬೇಡ ಅಂತವ್ರಿ, ನಮ್ಮ ಹುಡುಗ ಬೇಡಪ್ಪ, ನಮ್ಮ ನಮ್ಮ ಇದಕ್ಕೆ ಸಾಕಂತ ಹೇಳ್ತಾರೆ.
ಹ ಹ್ಮ್ ಹೌದಾ?
ಹ್ಞೂ,
ಈಗ ಇಲ್ಲಿದ್ದಾರಲ್ಲ ಹುಡುಗ, ಇವ್ರ ಹೆಸರೇನು, ನಿಮ್ಮ ಹೆಸರೇನು? ಈಗ ಸ್ವರೂಪ ನಿಮ್ಮ ಆದ್ಮೇಲೆ ದೋಸೆ ಅವ್ರು ಹಾಕೊಂಡು ಹೋಯ್ತಾರ ಸ್ವರೂಪ ಅವರು?
ನಾವೇ ಬೇಡ ಅಂತವ್ರಿ.
ನೀವೇ ಬೇಡ ಅಂದ್ಬಿಟ್ರೆ ಆಮೇಲೆ ಮುಂದಕ್ಕೆ?
ಮುಂದೆ ಬೇರೆ ಅದಾರಲ್ರಿ.
ಹ ಅಲ್ಲ, ಈಗ ನೂರು ವರ್ಷದಿಂದ ನಡ್ಕೊಂಬಂದ್ ಹೋಟ್ಲು ಇನ್ನೊಂದು ನೂರು ವರ್ಷ ನಡಿಬೇಕು ಅಂತ ಆಸೆ ಇಲ್ವಾ ನಿಮ್ಗೆ?
ನಾಲ್ಕು. ಹ್ಞೂ, ನಾವು ಭಾಳ ಗಟ್ಟಿ ಅದಾವ್ರಿ ಕೆಲಸ ಮಾಡೋದು.
ಹ ಹ ಏನ್ ಹಿಂಗನ್ಬಿಟ್ರಿ ನೋಡಿ, ಆಳ ಹೆಂಗಿದಾನೆ ನೋಡ್ರಿ, ಒಳ್ಳೆ ಸಿನಿಮಾ ಹೀರೋ ಇದ್ದಂಗೆ ಇದಾನಪ್ಪ ನಿಮ್ ಹುಡುಗ ಸ್ವರೂಪ.
ನಮ್ಮ ಗಟ್ಟಿತನ ಅವರಲ್ಲಿ ಬರಲ್ಲ. ಆ ಹಾಳು ಪ್ರಶ್ನೆ ಬರಲ್ಲ. ಇನ್ನೊಂದು ಕೆಲಸಗಾರ ಸಿಗಲ್ಲ.
ಹ
ಎರಡನೇದು ಕೆಲಸಗಾರ ಸಿಗಲ್ರಿ, ಭಾಳ ತೊಂದರೆ ಐತೆ ಕೆಲಸಗಾರದು.
ಹ ಹೌದಾ?
ಹಿಂಗಾಗಿ ನಾವು ಫ್ಯಾಮಿಲಿ ಅಷ್ಟೇ ಮಾಡ್ತದವ್ರಿ.
ಹ್ಮ್ ಹ್ಮ್
ಇವತ್ತು ಬಂದ್ರೆ ನಾಳೆ ಬರಲ್ಲ, ಅವ್ರು ಸ್ವಿಚ್ ಆಫ್ ಮಾಡಿಬಿಡ್ತಾರೆ ಕೇಳಿದರೆ.
ಹ್ಮ್
ನಾವು ಅನ್ಕೊಂಡಂಗೆ ಕೆಲಸ ಮಾಡಲ್ಲ.
ಹ್ಮ್
ನಾವು ಸಣ್ಣರಿದ್ದಂಗೆ ಕೆಲಸ ಮಾಡಿ ನೀಟಾಗಿ ಮಾಡ್ತೇವೆ, ಅವ್ರು ನೀಟ್ ಮಾಡಲ್ಲ, ನನಗೆ ಇಡ್ಸೋದಿಲ್ಲ.
ಹ್ಮ್ ಹ್ಮ್ ಈ ಕೆಲ್ಸ ಈಗ ಬೆಂಗಳೂರಲ್ಲಿ ನೋಡಿ ಇದೇ ಇದೇ ರಾಗ, ಕೆಲ್ಸದವ್ರು ಸಿಗಲ್ಲ.
ಹಾಂ ಹೌದು
ಮಂಗಳೂರಲ್ಲಿ ನೋಡಿ ಕೆಲ್ಸದವ್ರು ಸಿಗಲ್ಲ. ಈ ಕೆಲ್ಸದವ್ರೆಲ್ಲ ಎಲ್ಲೋದ್ರು?
ಸ್ವಾಮಿ, ಕೆಲವೊಂದು ಫ್ರೀ ಕೊಡ್ತಾರ, ಫ್ರೀ ಗೌರ್ಮೆಂಟಿಂದ.
ಹ ಹ
ಆಮೇಲೆ ಅವರು ದುಡಿಬೇಕು ಅನ್ನೋದಿಲ್ಲ ಈಗಿನವ್ರಿಗೆ, ಇಲ್ಲೇ ಇಲ್ಲ.
ದುಡಿಬೇಕನ್ನೋದಿಲ್ಲ ಅಂದ್ರೆ ಮತ್ತೆ ಅವ್ರ ಹೊಟ್ಟೆಗೆ ಏನ್ ತಿಂತಾರೆ?
ಏನೋ ಒಂದು ಒಂದು ವಾರ ಕೆಲಸ ಮಾಡಿ ಹದಿನೈದು ದಿವಸ ಹೆಂಗ ಕಾಲ ಕಳೀತಾರ.
ಹ ಹ
ಅದ್ರ ಜೊತೆಗೆ ಅವ್ರ ಹೆಣ್ಮಕ್ಳಿಗೆ ಕೆಲ್ಸಕ್ಕೆ ಹಚ್ಬಿಡ್ತಾರೆ. ಈಗ ಆ ಹೆಣ್ಮಕ್ಳು ಹೊರಗಡೆ ಬಂದ್ಬಿಟ್ರು ಕೆಲ್ಸಕ್ಕೆ, ಅವ್ರು ದುಡಿಲಿಲ್ಲ ಅಂದ್ಕೂಡಲೇ.
ಹ ಹ ಆ ಹೆಣ್ಮಕ್ಳನ್ನ ನಿಮ್ಮ ಹತ್ರ ಕೆಲ್ಸಕ್ಕೆ ಇಲ್ಲಿ ಇಟ್ಕೋಬೋದಲ್ಲ ನೀವು?
ಇದಾರಲ್ರಿ ಒಬ್ರು ಇಟ್ಕೊಂಡಾನೆ.
ಒಬ್ರು ಇದ್ದಾರೆ.
ಅದು ಅದು ಏನು ಗೊತ್ತ, ತಿಂಗಳಿಗೆ ಹದಿನೈದು ದಿವಸ ಬರ್ತಾರ, ಹದಿನೈದು ದಿವಸ ಬರಲ್ಲ.
ಹ
ಕೇಳ್ರಿ ಅವರಿಗೆ ಕೇಳ್ರಿ, ಅಲ್ಲೇ ಅದಾರ ಅವ್ರ.
ಹಂಗಾಗ್ಬಿಡ್ತಾ? ಹ್ಮ್ ಹದಿನೈದು ದಿವಸ ಬರ್ತಾರೆ, ಹದಿನೈದು ದಿವಸ ಬರಲ್ಲ.
ಆಮೇಲೆ ಸ್ವಿಚ್ ಆಫ್ ಮಾಡ್ತಾರ, ಸುಳ್ಳು ಹೇಳ್ತಾರ, ಇಲ್ಲಿಲ್ಲ ಅಲ್ಲೇ ಅಂತಂದು
ಹಾ ಹಾ ಹ್ಮ್
ಇವೆಲ್ಲ ನಡೀತಾವ. ಹಂಗಾಗಿ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡ್ಬಿಡ್ತಾವ್ರಿ.
ಹಾ
ನಮ್ಮ ಕೈಲಿ ಎಷ್ಟಾಗುತ್ತೆ ಒಂದು ಮೂರ್ ನಾಲ್ಕು ತಾಸು ಸಾಕು.
ಹ್ಮ್ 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 ಈಗ ನಿಮಗೆ ಇಷ್ಟು ವರ್ಷದಿಂದ ದೋಸೆ ಹಾಕಿದಿರಲ್ಲ, ಖುಷಿ ಇದೆಯಾ ಮನ್ಸಿಗೆ?
ಆರೋಗ್ಯನೂ ಇರ್ಬೇಕು, ದುಡಿಮೆನೂ ಇರ್ಬೇಕು, ಜನ ಸೇವೆನೂ ಮಾಡ್ದಂಗೆ ಆಗ್ಬೇಕು. ಹ್ಞೂ ಇಲ್ರಿ, ಅದು ನನಗೆ ಹೊರಗಡೆ ಎಲ್ಲ ಭಾಳ ಕರೆದ್ರಿ.
ಹಾ
ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ತಳಗ ಬೆಂಗಳೂರವರು ಆಮೇಲೆ ಎಲ್ಲ ಕಡೆ ಕರೆದ್ರು.
ಹಾ ಹ್ಮ್ ಹ್ಮ್
ನಾನು ಹೇಳಿದೆ, ದಾವಣಗೆರೆ ಬಿಟ್ಟು ನಾನು ಎಲ್ಲಿ ಹೋಗೋದಿಲ್ಲ, ದಾವಣಗೆರೆಗೆ ಮಾತ್ರ ನಾನು ಬದುಕ್ತೇನೆ ಅಂತಂದು.
ಹ್ಮ್ ಹಾ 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 ಹ್ಮ್
ದಾವಣಗೆರೆ ನಮಗೆ ಅನ್ನ ಕೊಟ್ಟತ್ರಿ, ಜಾಗ ಕೊಟ್ಟತಿ, ಜೀವನ ಕೊಟ್ಟತಿ. ನಾನು ದಾವಣಗೆರೆಗೆ ಸೇವೆ ಸಲ್ಲಿಸ್ಬೇಕು, ದಾವಣಗೆರೆ ಮಾತ್ರ ನಾನು ಸೀಮಿತ.
ಹ್ಮ್
ಆಮೇಲೆ ಹೊರಗಡೆ ದೋಸೆ ಹಾಕಲ್ಲ.
ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನಿಮ್ಮಂತ ದೋಸೆ ಹಾಕೋರು ನಮ್ ಬೆಂಗಳೂರಿಗೆ ಬಂದ್ರೆ ಎರಡು ಲಕ್ಷ ರೂಪಾಯಿ ಸಂಬಳ ಇದೆ.
ಹ್ಞೂ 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 ದುಡ್ಡಿನ ಮೇಲೆ ಆಸೆ ಇಲ್ಲ.
ಎರಡು ಲಕ್ಷ ಕೊಡ್ತಾರೆ. ಹಾ, ಬರ್ರಿ ಮತ್ತೆ ಬೆಂಗಳೂರಿಗೆ.
ಅಲ್ಲ, ದುಡ್ಡಿನ ಮೇಲೆ ಆಸೆ ಇಲ್ಲ ನನಗೆ.
ದುಡ್ಡಿನ ಮೇಲೆ ಆಸೆ ಇಲ್ವಾ?
ನಮ್ಮ ತಂದೆಯವ್ರು ಹೇಳ್ಬಿಟ್ಟಾರ್ರಿ, ದುಡ್ಡು
ಹಾ, ನಿಮ್ಗೇನು ಆಸೆ ಇಲ್ಲಪ್ಪ, ನಿಮ್ ಮನೆಯವ್ರಿದ್ದಾರೆ, ಮಕ್ಳಿದಾರೆ, ಅವ್ರಿಗೆ ಚಿನ್ನ ಬಣ್ಣ ಸೀರೆ ಇನ್ನೊಂದು ಮತ್ತೊಂದು
ಇಲ್ಲ ಅಲ್ಲ, ಅವ್ರಿಗೆ ಅವ್ರಿಗೇನು ಕಮ್ಮಿ ಮಾಡಿಲ್ರಿ.
ಏನು ಕಮ್ಮಿ ಮಾಡಿಲ್ವಾ?
ಹೌದು ಹೌದು ಹೌದು, ಕೇಳ್ರಿ ಕೇಳ್ರಿ, ನೀವೇ ಕೇಳ್ಬಿಡ್ರಿ.
ಅವ್ರು ಖುಷಿಯಾಗಿದ್ದಾರೆ ನಿಮ್ಮ ಮನೆಯವರು? ಹಾ, ಹೌದಾ? ಇಲ್ಲ ಅವ್ರ ಅಪ್ಪ ಅವ್ರ ಅಪ್ಪಾಜಿ ಹೋಗಿ ಅಂತವನು ಮದುವೆ ಮಾಡ್ಕೊಟ್ಟೆ ನೀನು, ಬರೀ ದೋಸೆ ಹಾಕಂಗ್ ಮಾಡ್ಬಿಟ್ಟ ನನ್ನ ಅಂತ ಹೇಳಲ್ವ ಅವ್ರ ಅಪ್ಪಾಜಿ ತಾವು? ಹಾ, ಅಲ್ಲ ಆವಾಗ ಇದ್ದಾಗ ಏನಿಲ್ವಾ?
ಏ ಏನಲ್ರಿ, ಹೆಸರು ಹೆಸರು ಚೆನ್ನಾಯ್ತು.
ಖುಷಿಯಾಗಿದ್ದೀರಾ ನೀವು ಇವ್ರ ಜೊತೆ? ಭಾರಿ ಖುಷಿಯಾಗಿದ್ದೀರಾ? ನೆಮ್ಮದಿಯಾಗಿದ್ದೀರಾ? ಏನ್ ಬೇಜಾರಿಲ್ಲ? ಹ್ಮ್ ಹಾ
ಈಗಿನಾರು ಹೆಣ್ಮಕ್ಳು ಹೋಟ್ಲರಿಗೆ ಕೇಳಲ್ರಿ, ಯಾಕಂದ್ರ ಈಗಿನಾರಿ ರಜಾ ಬೇಕು, ಅದ್ ನೀವ್ ಹೇಳ್ದಂಗೆ ಅಡ್ಡಾಡ್ಬೇಕು, ನೀವ್ ಹೇಳ್ದಂಗೆ ಆಸ್ತಿ ಪಾಸ್ತಿ ತೋಟ ಗೀಟ ಇರ್ಬೇಕು.
ಹಾ ಹ್ಮ್ ಹೌದು ಹೌದು.
ಆಮೇಲೆ ತೋಟಕ್ಕೆ ಬುತ್ತಿ ಹೊತ್ಕೊಂಡು ಹೋಗಲ್ಲ, ತೋಟ ಇರ್ಬೇಕು, ಅಣ್ಣ ಹೋಗಲ್ಲ.
ಹಾ, ತೋಟಕ್ಕೆ ಬುತ್ತಿ ಎತ್ಕೊಂಡು ಹೋಗಲ್ಲ. ಹಾ
ಆಮೇಲೆ ಅಣ್ಣ ತಮ್ಮಳು ಇರಬಾರ್ದು ಈಗಿನವ್ರಿಗೆ, ತಂದೆ ತಾಯಿ ಇರಬಾರ್ದು, ಇವೆಲ್ಲ ಕಂಡೀಷನ್ ಅದಾವ ಈಗ ನಾವು ಈಗಿನವ್ರಿಗೆ.
ಹಾ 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 ಹಾ
ಅವಾಗೆಲ್ಲ ನಮಗೆ ಕೊಡೋರು ಚೆನ್ನಾಗದಾರ, ಅವ್ರು ಚೆನ್ನಾಗಿ ದುಡಿತಾರ, ಒಳ್ಳೇದಾರ, ಅದು ಕೊಟ್ಬಿಡೋರು ಅವಾಗ.
ಹಾ ಹಾ ಅಲ್ವಾ?
ಹಾಂ,
ಹಾ, ಈಗ ಹಂಗ್ ಕಾಲ ಬದಲಾಗಿದೆ.
ಈಗ ಭಾಳ ಕಷ್ಟ ಐತಿ,
ಈಗ ನಿಮ್ ಸ್ವರೂಪಂಗ್ ಮದುವೆ ಯಾವಾಗ ಮಾಡ್ತೀರಿ?
ಇನ್ನೂ ಟೈಮ್ ಐತ್ರಿ. ನಮ್ಮ ದೊಡ್ಡೊಂದು ಅವನು ಕಾಲಲ್ಲಿ ಹಚ್ಚ ಅವನದು, ಆಮೇಲೆ ಇವಂದು ಏನಾರು ಒಂದು ಹಚ್ಕೊಟ್ಟು ಹಿಂಗೆ ಮಾಡ್ತಾರೆ.
ಹಾ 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 ಇನ್ನೇನ್ ಹಚ್ಕೊಡ್ತೀರಿ?
ಖಾಲಿ
ಜಗತ್ ಪ್ರಸಿದ್ಧ ದೋಸೆ ಸೆಂಟರ್ ಐತಿ, ಇನ್ನೇನ್ ಹಚ್ಕೊಡ್ತೀರಿ ಪಾಪ ಇವನ್ಗೆ? ಇವನ್ ಮಾಡ್ಲಿ ಬಿಡ್ರಿ ಹುಡ್ಗ.
ಇದಾಗಲ್ರಿ ಕೆಲಸ.
ಮಾಡಲ್ವಪ್ಪ ಸ್ವರೂಪ?
ಬೆಳಗ್ಗೆ ಮೂವತ್ತೈದು ವರ್ಷ ಆದ್ರೆ ಬೆಳಗ್ಗೆ ಎದುರಾಕೈತೆ ನಾನು.
ಹಾ ಹಾ
ಮೂವತ್ತೈದು ವರ್ಷದ ಮೇಲೆ ಆತು. ಚಳಿ ಇರಲಿ, ಗಾಳಿ ಇರಲಿ, ಮಳೆ ಇರಲಿ, ನನಗೇನು ಏನಿಲ್ಲ, ಇಲ್ಲ.
ಮಳೆ ಇರ್ಲಿ. ಹಾ ಹಾ ಹ್ಮ್ ಹ್ಮ್
ಆಮೇಲೆ ನಾನು ಇವತ್ತು ಬೇಜಾರಾತಪ್ಪ ಬೇಡ ಅಂದಿಲ್ಲ, ನನಗೆ ಬೇಜಾರನೇ ಇಲ್ಲ.
ಹಾ ಈಗ ಇಷ್ಟು ವರ್ಷ ನೀವು ಮಾಡಿದ್ರಲ್ಲ, ದಾವಣಗೆರೆ ಜನ ಅಥವಾ ಇಲ್ಲಿನ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ನಿಮ್ನ ಗುರುತಿಸಿ ಏನಾದ್ರು ಸನ್ಮಾನ ಮಾಡಿದಾರಾ?
ಹಾಂ ಹ್ಞೂ ಹೌದು, ಸನ್ಮಾನ ಏನು ಮಾಡಿಲ್ರಿ.
ಹ್ಮ್ ಹ್ಮ್
ಒಟ್ಟು ಭಾಳ ವಿಶ್ವಾಸದಿಂದ ದಾವಣಗೆರೆ ಶಾಂತಪ್ಪರ ಮಗ ಬಂದಾನ ಅಂದ್ರೆ ಒಂದು ಇದೈತ್ರಿ, ನಮಗೆ ಒಂದು ಬೆಲೆ ಐತ್ರಿ.
ಹಾ ಹಾ
ಏನು ಕೆಲಸದ ಗಡ ಆಗ್ತಾವು.
ಹೌದಾ?
ಈಗ ಇನ್ನು ಮೂರು ಬೆಣ್ಣೆ ದೋಸೆ.
ಹ್ಮ್ ಹ್ಮ್ ಹಾ
ಆಮೇಲೆ ನಮ್ಮ ಶಂಕರಣ್ಣರು ನಮ್ಮ ಅಪ್ಪನ ಮೇಲೆ ಭಾಳ ಅಭಿ ಅಭಿಮಾನ, ನಮ್ಮ ಶಾಮನೂರು ಶಿವಶಂಕರಪ್ಪರು.
ಹಾ ಹೌದಾ?
ನಮ್ಮ ನಮ್ಮ ಮೇಲೆ ಬಂದ್ವಿ ಅಂದ್ರೆ ಸರಿ ಆ ಹುಡುಗನ ಶಾಂತಪ್ಪರ ಮಗನ ಅಂತ ಹೇಳ್ತಾರ.
ಹಾ ಹೌದಾ?
ಭಾಳ
ಹ್ಮ್
ಭಾಳ ಅಭಿಮಾನ ನಮ್ಮೆಲ್ಲ. ಎಲ್ಲ ದಾವಣಗೆರೆಗ ನಮ್ಮ ಅಪ್ಪರ ಮೇಲೆ ಭಾಳ ಪ್ರೀತಿ, ನಮ್ಮೆಲ್ಲ ಹಂಗ ಉಳ್ಸ್ಕೊಂಬಂದವ್ರಿ ನಾವು.
ಹ್ಮ್ ಹೌದಾ?
ಹೌದು.
ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ? ಆ
ಹಂಗ ಸಂಘ ಸಂಸ್ಥೆಗಳು ಅಡ್ಡಾಡಿದೀನಿ, ದೇವಸ್ಥಾನಗಳು ಮಾಡಿದೀನಿ, ಕೆಲಸಗಳನ್ನ ಎಲ್ಲ ಮಾಡಿದೀನಿ.
ಹಾ ಹ್ಮ್ ಹ್ಮ್ ಈಗ ಫಿಕ್ಸ್ ಆಗ್ಬಿಟ್ಟಿದ್ದೀರಿ ಈಗ.
ಈಗ ಫಿಕ್ಸ್ ಆಗ್ಬಿಟ್ಟಂತೆ ಹೋಟ್ಲಿಗೆ.
ಹ್ಮ್ ಈಗ ನೀವು ಹನ್ನೆರಡು ಗಂಟೆ ಮೇಲೆ ನೀವು ಹೋಗ್ತಿರಲ್ಲ ಹೊರಗಡೆ ಎಲ್ಲ ಹೋದ್ರೆ ನಿಮ್ ಜನ ಗುರುತಿಸ್ ಮಾತಾಡಿಸ್ತಾರ?
ಹ್ಞೂ, ಗುರುತಿಸ್ತಾರೆ, ಗುರುತಿಸ್ತಾರೆ, ಭಾಳ ಪ್ರೀತಿ ಮಾಡ್ತಾರೆ, ಭಾಳ ವಿಶ್ವಾಸದಾಗೆ ಇದು ಮಾಡ್ತಾರೆ,
ಗುರುತಿಸ್ತಾರೆ. ಹಾ ಹಾ ಚಿಕನ್ನಿಂದ ನಿಮ್ ದೋಸೆ ತಿನ್ಕೊಂಡಿದ್ದು ಈಗೆಲ್ಲೋ ವಿದೇಶಕ್ಕೆ ಕೊಂಡೋಗ್ಬಿಟ್ಟಿರ್ತಾರಲ್ಲ, ನೆನ್ಸ್ಕೊಂಡ್ ಬರ್ತಾರ ಅಲ್ಲಿಂದ?
ಬರ್ತಾರೆ.
ಬರ್ತಾರಾ?
ಆರಾರು ತಿಂಗಳು ಮುಂಚೆ ಅವ್ರು ಹೇಳ್ತಾರೆ, ಆರು ತಿಂಗಳು ಮುಂಚೆ ಅವರು ಇದನ್ನ ಇಲ್ಲಿ ಬರ್ಬೇಕು ಅಂತ ಇದು ಮಾಡಿರ್ತಾರೆ, ಬರ್ತಾರೆ.
ಹಾ ಹಾ ಬ ಬಂದು ದೋಸೆ ತಿನ್ಕೊಂಡು ಹೋಗ್ತಾರೆ.
ಹೌದು ಹೌದು, ಬರ್ತಾರೆ.
ಹ್ಮ್ ಹಾ ಹಾ ಹೌದು,
ಬೆಂಗಳೂರು ಬೆಂಗಳೂರಿಗೆ ಹೋಯ್ತಾರ, ಇಲ್ಲಿದ್ದ ಬೆಂಗಳೂರು ಮದುವೆ ಆಗಿರ್ತಾರಲ್ಲ, ಹೋಯ್ತಾರ. ಅವ್ರಿಗೆ ಸ್ವಲ್ಪ ತಣ್ಣ ಮಾಡಿ ಕೊಟ್ಟು ಕಳಿಸ್ತೇವೆ.
ಹಾ
ಕೆಂಪು ಚಟ್ನಿ ಏನಾಗೋದಿಲ್ಲ, ಒಣ ಮೆಣಸಿನ ಚಟ್ನಿ ಏನಾಗಲ್ಲ.
ಹೌದಾ? ಹ್ಮ್
ಡೈರೆಕ್ಟ್ ಚಟ್ನಿ ಕೊಡ್ತೇವೆ, ಕಡ್ಲಿ ಪುಡಿ ಹಾಕ್ಲಿಲ್ಲ ಅದು ಏನಾಗಲ್ಲ, ಏನಾಗಲ್ಲ.
ಹಾ ಅದು ಏನಾಗಲ್ಲ. ಓ ಹೋ
ಯಾಕಂದ್ರೆ ನೀರು ಹಾಕೋದಿಲ್ಲ ಚಟ್ನಿಗೆ, ಏನು ಬೇಯಿಸಿರ್ತಾವಲ್ಲ ಅದೇ ಮೆಣಸಿನ್ಕಾಯಿನಾಗ ಇದು ಮಾಡ್ತೇವೆ.
ಹಾ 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 ಕೇಳಿದ್ರಲ್ಲ ಸ್ನೇಹಿತರೆ, ಶ್ರೀಯುತರು ಮೂವತ್ತೈದು ವರ್ಷಗಳಿಂದ ಸತತ ಕಾಯಕವನ್ನ, ಕಾಯಕವೇ ಕೈಲಾಸ ಅನ್ನುವಂಥ ಬಸವಣ್ಣನ ವಚನವನ್ನ ಅಕ್ಷರಶಃ ಪಾಲನೆ ಮಾಡ್ಕೊಂಡಿರ್ತಕ್ಕಂಥ ಕಾಯಕ ಯೋಗಿ ಅಂತ ಹೇಳ್ಬೋದು ಇವರು. ಆ ಎಂಥ ಸಂತೃಪ್ತ ಭಾವ ನೋಡ್ರಿ. ದಾವಣಗೆರೆ ಬಿಟ್ಟು ನಾನು ಬರಲ್ಲ, ದುಡ್ಡಿನ ಮೇಲೆ ಆಸೆ ಇಲ್ಲ, ಇಂಥ ಪದಗಳನ್ನ ನಾವು ಕೆಲವರ ಹತ್ರ ಮಾತ್ರವೇ ಕೇಳೋದಕ್ಕೆ ಸಾಧ್ಯ. ಈ ಒಂದು ದುರಿತ ಕಾಲದಲ್ಲಿ, ಈ ಒಂದು ಗ್ರೀಡಿನೆಸ್ ಇರುವಂತ ಕಾಲದಲ್ಲಿ, ಜಗತ್ತಿನಲ್ಲಿ ಎಲ್ಲ ತಮ್ಮ ಪ್ರಾಣಗಳನ್ನ ಪಣಕ್ಕಿಟ್ಟು ದುಡ್ಡು ಸಂಪಾದನೆ ಮಾಡ್ತಿರೋ ಕಾಲದಲ್ಲಿ ಈ ಪುಣ್ಯಾತ್ಮ ಇದ್ದಿದ್ರಲ್ಲಿ ತೃಪ್ತಿಯಾಗಿ, ಇದು ಒಂಥರ ಜನಸೇವೆ, ಜನಸೇವೆಯನ್ನ ದಶಕಗಳಿಂದ ಮಾಡ್ಕೊಂಡ್ಬರ್ತಕ್ಕಂಥ ಕಾಯಕ ಜೀವಿ. ನೀವು ಇಲ್ಲಿಗೆ ದಾವಣಗೆರೆಗೆ ಬಂದಾಗ ಶಾಂತಪ್ಪ ಹೋಟ್ಲಿಗೆ ಬನ್ನಿ, ಇವರ ಕೈಯ ಆದರಾತಿಥ್ಯವನ್ನು ಸವಿಯೋದನ್ನ ಮರಿಬೇಡಿ. ನೋಡಿ, ಇಂಥ ಕಥೆಗಳನ್ನ, ಸ್ಫೂರ್ತಿದಾಯಕ ಕಥೆಗಳನ್ನ ಹೇಗೆ ಎದೆ ಒದ್ದೆ ಆಗೋಗುತ್ತೆ ನೋಡ್ರಿ, ತೃಪ್ತಿ ಆಗುತ್ತೆ. ನಿಮಗೂ ಇದನ್ನ ಕೇಳಿದಾಗ ಹೌದಪ್ಪ ನಾವು ಹಿಂಗೆ ಇರ್ಬೇಕು, ಜಾಸ್ತಿ ಆಸೆ ಪಡಬಾರ್ದು, ಬದುಕಿನಲ್ಲಿ ಎಷ್ಟಿದೆಯೋ ಅಷ್ಟರಲ್ಲಿ ಬದುಕೊಂಡು ಹೋಗ್ಬೇಕು, ಮನೆಯವರೆಲ್ಲರ ಜೊತೆ ಇರೋದೇ ಒಂದು ತೃಪ್ತಿ ಅನ್ನುವಂಥ ಒಂದು ಸಂದೇಶವನ್ನ ಪುಣ್ಯಾತ್ಮ ಕೊಟ್ಟಿದ್ದಾರೆ. ನೀವು ದಾವಣಗೆರೆ ಬಂದಾಗ ಶಾಂತಪ್ಪ ಹೋಟ್ಲಿಗೆ ಬರೋದನ್ನ ಮರಿಬೇಡಿ. ಹಾಗೆ ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ನಮ್ಮ Chandana ದ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನ ನೋಡೋದನ್ನು ಸಹ ಮರಿಬೇಡಿ. ಅದನ್ನ ನೀವು ನೋಡ್ತಾ ಇದ್ರೆ ನೀವು ಅದು ಮುಗಿಯುವಷ್ಟರಲ್ಲಿ ನೀವು ಒಬ್ಬ ಒಂದು ಸಂತರಾಗೋಗಿರ್ತೀರಿ, ನಿಮ್ಮ ಬದುಕಿನ ಆಲೋಚನೆಗಳು ಬದಲಾಗೋಗಿರ್ತವೆ. ಅಂತ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನು ನಮ್ಮ Chandana ತರ್ತಾ ಇದೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು. ನೀವು ಅದನ್ನ ನೋಡ್ತಾ ಇರ್ತೀರಾ. ಕಾಮೆಂಟ್ ಮಾಡಿ, ಮೇಲ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಳ್ಳಿ. ದಾವಣಗೆರೆಗೆ ಬಂದಾಗ ಶಾಂತಪ್ಪ ಹೋಟ್ಲಿಗೆ ಬಂದು ಅವರ ಕೈಯಲ್ಲಿ ರುಚಿ ರುಚಿಯಾದ ದೋಸೆ ತಿನ್ನೋದನ್ನ ಮರಿಬೇಡಿ. ಗಣೇಶ್ ಅವರೇ, ನಿಮ್ಮ ಮಾತು ಕೇಳಿ ನನಗೆ ಬಹಳ ಧನ್ಯ, ಬಹಳ ಖುಷಿ ಆಗೋಗ್ತದೆ, ಎದೆ ಎಲ್ಲ ಒದ್ದೆ ಆಗೋಗ್ತು. ಬದುಕಿದ್ರೆ ನಿಮ್ ತರ ಬದುಕಬೇಕು ಅಂತ ನಾವು ಕಲಿಯೋ ತರ ನಿಮ್ಮ ಒಂದು ಆತ್ಮತೃಪ್ತಿ ಅಂತ ಮಾತುಗಳನ್ನ ಹೇಳಿದಿರಾ.
ನಮ್ಮ ನಮ್ಮ ತಂದೆ ನಮ್ಮ ತಂದೆಯವರು ಬಿಡಬೇಕಾದ್ರೆ ಹೇಳ್ಕೊಟ್ಟಿದ್ರು, ನೀನು ಹಣದಿಂದ ಬೇಡ, ಜನ ನಿನಗಿರ್ತಾರಂತ.
ಹಾ ಹ್ಮ್ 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 ಬಹಳ ಖುಷಿ ಆಯ್ತು. ಆ ಹೀಗೆ ಮುಂದುವರಿಸ್ತಾ ಇರಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಮನೆಯವರೆಲ್ಲರ ಮೇಲೆ ಇರ್ಲಿ. ಎಲ್ರಿಗೂ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ. ಬಹಳ ಸಂತೋಷದಿಂದ ನೆಮ್ಮದಿಯಿಂದ ನಿಮ್ಮ ಜೀವನವನ್ನ ಕಳೀರಿ. ನಿಮಗೆ ನಮಸ್ಕಾರ.
Thank you, thank you.
ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ. ಲೇ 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 ಲೇ.
ಶತಮಾನಗಳ ಹಿಂದಿನ ದಾವಣಗೆರೆಯ ಶಾಂತಪ್ಪ ಹೋಟೆಲಿನ ಗಣೇಶ್ ಎಂಬ ಸಂತ ಮೂವತ್ತೈದು ವರ್ಷಗಳಿಂದ ತನ್ನ ಕಾಯಕವನ್ನು ನಿಷ್ಠೆಯಿಂದ ಮಾಡಿಕೊಂಡು ದಾವಣಗೆರೆಯ ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಅತ್ಯಪರೂಪದ ವ್ಯಕ್ತಿ ಗಣೇಶ್ ಅವರು. ಕಾಯಕ ಅಂದರೆ ಏನು, ಕಾಯಕದಲ್ಲೇ ತೃಪ್ತಿ ಪಡೋದು ಅಂದರೆ ಏನು ಅಂತ ತಮ್ಮ ಸರಳ ಮಾತುಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ದಾವಣಗೆರೆಗೆ ಬಂದಾಗ ಶಾಂತಪ್ಪ ಹೋಟ್ಲಿಗೆ ಬರೋದನ್ನು ಮರಿಬೇಡಿ. ಹಾಗೆ ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಪ್ರಸಾರ ಆಗುವ ನಮ್ಮ Chandana ದ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೋಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯಕ್ಕೆ ಸದಾ ನಾವು ಸ್ವಾಗತ ಮಾಡ್ತೀವಿ, ಅದನ್ನು ಗೌರವಿಸ್ತೀವಿ. ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಮುಖ್ಯ. ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ನೋಡ್ತಾ ಇರಿ, ಕೇಳ್ತಾ ಇರಿ, ಆನಂದ ಪಡ್ತಾ ಇರಿ, ಕಲಿತಾ ಇರಿ, ಬದುಕನ್ನು ಬದಲಾಯಿಸ್ಕೊಳ್ತಾ ಇರಿ. ಒಂದು ಅದ್ಭುತವಾದಂಥ ಸಂಚಿಕೆಯನ್ನು ನಿಮ್ಮ ಮುಂದೆ ನಾನು ತಂದಿದ್ದೀನಿ. ಬನ್ನಿ, ಮುಂದಿನ ವಾರ ಮತ್ತೊಂದು ಹೃದಯಪೂರ್ವಕ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ.
ಲೇ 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 ಲೇ. ಲೇ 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 ಲೇ.